ಕೈದಿಗಳ ಪಾಲಿಗೆ ಸ್ವರ್ಗ ಆಯಿತು ಮಂಗಳೂರು ಜೈಲು. ಮಂಗಳೂರು ಜೈಲಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ವಾ? ಈ ರೀತಿಯಾಗಿರುವಂತಹ ಪ್ರಶ್ನೆ ಉದ್ಭವ ಆಗಿದೆ. Suvarna News ಬಯಲು ಮಾಡ್ತಾ ಇದೆ ಜೈಲಿನ ಕರ್ಮಕಾಂಡ. ಹಾಡಹಗಲೇ ಮಂಗಳೂರು ಜೈಲಿಗೆ ಗಾಂಜಾ ಪೂರೈಕೆ ಮಾಡಲಾಗ್ತಾ ಇದೆ. ಜೈಲಿನ ಗೋಡೆ ದಾಟಿ ಕೈದಿಗಳಿಗೆ ಗಾಂಜಾ ಸರಬರಾಜು ಮಾಡಲಾಗ್ತಾ ಇದೆ. ಮಾಜಿ ಮೇಯರ್ ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ದೃಶ್ಯ ಸೆರೆಯಾಗಿದೆ. ಕವಿತಾ ಸನಿಲ್ ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ಕೃತ್ಯ ಸೆರೆಯಾಗಿದೆ. ಜೈಲಿನ ಗೋಡೆ ಮೇಲಿನಿಂದ ಗಾಂಜಾವನ್ನ ಕಿಡಿಗೇಡಿಗಳು ಎಸಿ ಎಸೆದಿರುವಂತದ್ದು. ನಂಬರ್ ಪ್ಲೇಟ್ ಇಲ್ಲದ ಬೈಕ್ನಲ್ಲಿ ಬಂದು ಗಾಂಜಾವನ್ನ ಸಪ್ಲೈ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಯಾವ ರೀತಿಯಾಗಿ ಗಾಂಜಾವನ್ನ ಜೈಲಿನ ಒಳಗೆ ತಲುಪಿಸಲಾಗ್ತಾ ಇದೆ ಅನ್ನುವಂಥ ದೃಶ್ಯಗಳು Suvarna News ಜೈಲಿನ ಕರ್ಮಕಾಂಡ ಬಯಲಾಗ್ತಾ ಇದೆ. ಹಾಡ ಹಗಲೇ ಈ ರೀತಿಯಾಗಿ ಜೈಲಿಗೆ ಗಾಂಜಾವನ್ನ ಪೂರೈಕೆ ಮಾಡಲಾಗ್ತಾ ಇದೆ. ಸ್ಪಷ್ಟವಾಗಿ ನೀವು ದೃಶ್ಯಗಳನ್ನು ಕೂಡ ಗಮನಿಸಬಹುದು. ಕಾರ್ನ ಡ್ಯಾಶ್ ಕ್ಯಾಮೆರಾದಲ್ಲಿ ಈ ದೃಶ್ಯ ಸೆರೆಯಾಗಿದೆ.
ಗಾಂಜಾ ಎಸೆಯೋ ಮುನ್ನ ಖೈದಿಗಳಿಗೆ ಮೊಬೈಲ್ಗೆ ಕರೆ ಬರುತ್ತೆ. ಜೈಲಿನ ಗೋಡೆ ಬಳಿ ಬಂದು ನಿಲ್ತಾರೆ ದುಷ್ಕರ್ಮಿಗಳು. ಮೊಬೈಲ್ ಕರೆ ಬಳಿಕ ಗೋಡೆ ಮೇಲಿಂದ ಗಾಂಜಾ ಎಸೆಯಲಾಗತ್ತೆ. ಕೈದಿ ರಫೀಕ್ ಕಡೆಯವರಿಂದ ಗಾಂಜಾ ಪ್ಯಾಕೆಟ್ ಅನ್ನ ಎಸೆಯಲಾಗತ್ತೆ. ಹಲವು ದಿನಗಳಿಂದ ಗಾಂಜಾವನ್ನ ಈ ಕಿಡಿಗೇಡಿಗಳು ಎಸಿತಾ ಇದ್ದಾರೆ. ಗೋಡೆ ಬಳಿ ಪೊಲೀಸರಿದ್ರೂ ಸಹ ಗಾಂಜಾ ಎಸೆದು ಅಟ್ಟಹಾಸ ಮೆರಿತಾ ಇದ್ದಾರೆ. ಮೊಬೈಲ್ ಬಳಕೆ ಆಗ್ತಾ ಇದ್ರು ಜೈಲಿನ ಅಧಿಕಾರಿಗಳು ಮೌನ ವಹಿಸಿದೋ ಯಾಕೆ ಹಾಗಾದ್ರೆ? ಸಾಕ್ಷಿ ಸಮೇತ ಸಿಕ್ಕಿಬಿದ್ದ ನಟೋರಿಯಸ್ ಕ್ರಿಮಿನಲ್ಗಳು ಸಾಕ್ಷಿ ಸಮೇತ ಜೈಲಾಧಿಕಾರಿಗಳಿಗೆ ಸಿಕ್ಬಿದ್ರು ಸಹ ಜೈಲಾಧಿಕಾರಿಗಳಿಗೂ ಸಹ ಟೆನ್ಷನ್ ಇಲ್ಲ. ಪೊಲೀಸರ ಎದುರಿಗೆ ಬಂದ್ಬಿಟ್ಟು ಗಾಂಜಾವನ್ನ ಎಸ್ದು ಹೋಗ್ತಾರೆ ಅಲ್ಲಿ. ಹಾಗಾದ್ರೆ ಹೇಳೋರು ಕೇಳೋರು ಯಾರೂ ಇಲ್ವಾ? ಜೈಲ್ ಅಧಿಕಾರಿಗಳು ಹಾಗಲ್ಲಿ ಸಿಬ್ಬಂದಿ ಯಾರಿರ್ತಾರೆ ಅವ್ರು ಎದುರಿಗೆ ಬಂದು ಗಾಂಜಾ ಪಾಕ್ ಬಿದ್ರೂ ಸಹ ಅಲ್ಲಿ ಕೇಳೋರಿಲ್ಲ, ಅವರಿಗೂ ಸಹ ಟೆನ್ಷನ್ ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.